ಪ್ರೇಕ್ಷಕರೇ, ಪ್ರಣಾಮಗಳು. ದೇವಲೋಕಕ್ಕೆ ದಿನ ಉದಯಿಸಿದೆ. ಸೂರ್ಯನು ಕರ್ತವ್ಯದ ರಥ ಏರಿ ಮುಂದೆ ಸಾಗ್ತಾ ಇದ್ದಾನೆ. ಇತ್ತ ಭೂಲೋಕದಲ್ಲಿ ಉತ್ತರಾಯಣದ ಕಾಲ ಆರಂಭವಾಗಿದೆ. ಇದೇ ಸಂದರ್ಭದಲ್ಲಿ ಮನುಜ ಲೋಕಕ್ಕೆ ಇದೀಗ ಬಿಸಿಲ ಧಗೆ ಏರುಗತಿಯಲ್ಲಿ ಒದಗಿ ಬರ್ತಾ ಇದೆ. ಬಿಸಿಲ ಧಗೆಯಲ್ಲಿ ದಣಿಯುವ ದೇಹಕ್ಕೂ ಮನಸ್ಸಿಗೂ ವಿಶ್ರಾಂತಿ ಬೇಕಲ್ವೇ? ಜನರ ಮನಸ್ಸಿನ ಈ ಮಾತನ್ನು ಅರಿತ ಹಿರೇಬಗನಾಳ ಮೂಲದ ಡಾಕ್ಟರ್ ಪುಟ್ಟರಾಜ ಗವಾಯಿ ಸಾಂಸ್ಕೃತಿಕ ಕಲಾ ಸಂಘ ಇತ್ತೀಚೆಗೆ ಕೊಪ್ಪಳದಲ್ಲಿ ಸಂಗೀತ ಕಾರ್ಯಕ್ರಮ ಆಯೋಜಿಸಿತ್ತು. ಈ ಸಂಗೀತ ಕಾರ್ಯಕ್ರಮದಲ್ಲಿ ಮೂಡಿಬಂದ ಸಂಗೀತದ ಅಲೆಗಳು, ಸಂಗೀತದ ತರಂಗಗಳು ಎಲ್ಲರ ಮನಸ್ಸಿಗೆ ಉಲ್ಲಾಸವನ್ನು ತಂದಿಟ್ಟವು.
ಗುರುವೇ ನಾದವಂದೇ ಬಿಟ್ಟಿ ಸಂಕೇತ ಸಾಹಿತ್ಯಕ್ಕೆ ಹಿರಿಯ ಮರಳಿ ಬಂದು ಬೋಧಿಸೈ ಮೋಕ್ಷದ ಗುಟ್ಟು. ಮರಳಿ ಬಂದು ಬೋಧಿಸೈ ಮೋಕ್ಷದ ಗುಟ್ಟು. ನಿನ್ನ ನಾಮ ಸ್ಮರಣೆಯೊಂದು ಭವಕಡಲಿನ ಗುಟ್ಟು. ನಿನ್ನ ನಾಮ ಸ್ಮರಣೆಯೊಂದು ಭವಕಡಲಿನ ಗುಟ್ಟು. ದಾನ ನಮನ ನಿಮಗಿದು ಗುರು ಪುಟ್ಟರಾಜ. ದಾನ ನಮನ
ಪಂಡಿತ ಪುಟ್ಟರಾಜ ಗವಾಯಿಗಳು ತಮ್ಮ ಸಂಗೀತದ ದಿವ್ಯ ದೃಷ್ಟಿಯಿಂದ ಜಗವನ್ನು ಕಂಡವರು. ಆಲಾಪನೆಯ ಅಲೆಗಳಲ್ಲೇ ಬದುಕನ್ನು ಆಹ್ಲಾದಿಸಿದವರು. ಇಂಥ ದಿವ್ಯಾತ್ಮರು ಜಗದಗಲ ಅನೇಕರಿಗೆ ಸ್ಫೂರ್ತಿಯಾದ ಸಾಂಸ್ಕೃತಿಕ ಸಂಗೀತದ ಹೆಮ್ಮರ. ಅಂಥ ಸ್ಫೂರ್ತಿಯ ಮರಕ್ಕೆ ಹಬ್ಬಿ ನಿಂತಿರೋ ಅನೇಕ ಬಳ್ಳಿಗಳಲ್ಲೊಂದು ಬಳ್ಳಿ ಕೊಪ್ಪಳದ ಪಂಡಿತ್ ಪುಟ್ಟರಾಜ ಹರಿಕಥಾ ಸಾಂಸ್ಕೃತಿಕ ಕಲಾ ಸಂಘ ಹಿರೇಬಗನಾಳ. ಹದಿನೇಳು ವರ್ಷಗಳ ಈ ಸಂಘದ ಸಾಧನೆಯ ರೂವಾರಿ ಶ್ರೀ ಮಹಂತಯ್ಯ ಶಾಸ್ತ್ರಿ ಹಿರೇಮಠರು ಪುಟ್ಟರಾಜ ಗವಾಯಿಗಳ ಅಪ್ಪಟ ಅನುಯಾಯಿ.
ನಾನು ಚಿಕ್ಕವನಿರುವಾಗಲೇ ಆಶ್ರಮದಲ್ಲಿ ವಿದ್ಯಾರ್ಜನೆಗಾಗಿ ಗದಗಿನ ಮಠಕ್ಕೆ ಹೋದೆ. ತದನಂತರ ನನಗೆ ಮದುವೆಯಾದ ನಂತರ ಕೊಪ್ಪಳದಲ್ಲಿ ಪರಮ ಪೂಜ್ಯ ತಪಸ್ವಿಗಳು, ಗದಗನ್ನೇ ಕೈಲಾಸವಾಗಿ ಮಾಡಿರುವಂಥ ಪಂಡಿತ್ ಪುಟ್ಟರಾಜ ಗುರುವರ್ಯರ ಒಂದು ನನ್ನ ಮನೆಗೆ ದಯಮಾಡಿಸಿದಾಗ ಅವರ ಒಂದು ಆಶೀರ್ವಾದದೊಂದಿಗೆ, ನೋಡಪ್ಪ, ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಅದ್ರ ಹಿನ್ನೆಲೆ ಇರಬೇಕು, ಅದೊಂದು ಸಂಸ್ಥೆ ಮಾಡ್ಕೋ, ಆ ಸಂಸ್ಥೆಯ ಮುಖಾಂತರ ನಿರಂತರವಾಗಿ ನಿನಗೆ ಒಳ್ಳೆಯದಾಗ್ತದ ಅಂತ ಗುರುಗಳ ಆಶೀರ್ವಾದದಿಂದ ಹದಿನೇಳು ವರ್ಷ ಸತತವಾಗಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆದು ಬಂದಿದೆ. ಈ ವರ್ಷ ವಿಶೇಷ ಗಾಯಕರು ಶ್ರೀ ದೊಡ್ಡಬಸಪ್ಪ ಗವಾಯಿಗಳು ಕಗ್ಗಲ್ ಬಳ್ಳಾರಿಯಿಂದ ಬಂದಿದ್ದಾರೆ. ಅವರು ಕೂಡ ಅದ್ಭುತ ಗಾಯಕರು.
ಬಿಸಿಲಿನ ಧಗೆ ಎತ್ತರೆತ್ತರಕ್ಕೆ ಏರುಗತಿಯಲ್ಲಿ ಈಗ ಎಲ್ಲೆಡೆ ಹಡರುತ್ತಿದೆ. ಕೊಪ್ಪಳಕ್ಕೂ ಈ ಬೇಸಿಗೆ ಹೊಸತಲ್ಲ. ಮನಸ್ಸು ದೇಹಕ್ಕೆ ದಣಿವು ತಂದಿಡುವ ಇಂಥ ಬಿಸಿಲ್ಗಾಲದಲ್ಲಿ ಕೊಪ್ಪಳದ ವೀರಮಹೇಶ್ವರ ಸಭಾಭವನ ಇತ್ತೀಚೆಗೆ ವಾರಾಂತ್ಯದ ಸಂಜೆಯಲ್ಲಿ ಮುದವ ತಂದಿಟ್ಟಿತ್ತು. ಕಾರಣ, ಅಲ್ಲಿ ಸಂಗೀತದ ತರಂಗಗಳಿದ್ದವು.
ಗಾನಯೋಗಿ ಪಂಚಾಕ್ಷರ ಗುರುಗಳ ವಿದ್ಯೆ ಪಡೆದವರು, ಗಾನಯೋಗಿ ಪಂಚ ಗುರುಗಳ ವಿದ್ಯೆ ಪಡೆದವರು, ಹಾನಗಲ್ಲ ಗುರುಕುಮಾರ ಕೃಪೆ ಸಂಪಾದಿಸಿದವರು. ಊ, ಉಭಯ ಗುರುಗಳಿಚ್ಛೆಯಂತೆ ನಡೆದವರು, ಉಭಯ ಗುರುಗಳಿಚ್ಛೆಯ.
ಈ ಸಮಾರಂಭದಲ್ಲಿ ಸಾಧಕರನ್ನು ಗುರುತಿಸಿ ಅವರವರ ಕ್ಷೇತ್ರದಲ್ಲಿ ಇನ್ನಷ್ಟು ಕೆಲಸ ಮಾಡಲು ಗತಿಶಕ್ತಿ ತುಂಬಲೆಂದೋ ಎಂಬಂತೆ ಸನ್ಮಾನದ ಗೌರವಾತಿಥ್ಯವಿತ್ತು. ಈ ಸನ್ಮಾನಿತರಲ್ಲಿ ಪ್ರಜಾವಾಣಿ ಜಿಲ್ಲಾ ವರದಿಗಾರ ಪ್ರಮೋದ್ ಕುಲಕರ್ಣಿ, ಉದಯವಾಣಿ ಜಿಲ್ಲಾ ವರದಿಗಾರ ದತ್ತು, ಹಿಂದೂಸ್ತಾನಿ ಶೈಲಿಯ ಗಾಯಕ ಬಳ್ಳಾರಿಯ ವಿದ್ವಾನ್ ಕೆ ದೊಡ್ಡಬಸಪ್ಪ, ಶಿಕ್ಷಣ ಇಲಾಖೆ ಅಧಿಕಾರಿ ಗವಿಸಿದ್ದೇಶ್ವರ ಸ್ವಾಮಿ ಆರ್ ಬೆಣಕಲಮಠ ಹಾಗೂ ಶ್ರೀ ಬಸವರಾಜ ಬನ್ನಿಕೊಪ್ಪ ಅವರನ್ನು ಸಂಸ್ಥೆ ಗೌರವಿಸಿತು. ಈ ವೇದಿಕೆಯಿಂದ ಜೀವನಾನುಭವಿಗಳ ಮಾರ್ಗದರ್ಶನದ ಮಾತುಗಳು ಮೂಡಿಬಂದವು. ಹೆಬ್ಬಾಳ ಬೃಹನ್ಮಠದ ಶ್ರೀ ನೂರ ಎಂಟು ಶ್ರೀ ನಾಗಭೂಷಣ ಶಿವಾಚಾರ್ಯರು ಸಾನ್ನಿಧ್ಯ ಹಾಗೂ ಆಶೀರ್ವಾದದ ನುಡಿಮುತ್ತುಗಳಿದ್ದವು. ಆಕಾಶವಾಣಿ ಬಿ ಶ್ರೇಣಿಯ ಕಲಾವಿದ ವಿದ್ವಾನ್ ಶ್ರೀ ಕೆ ದೊಡ್ಡಬಸಪ್ಪ ಹಿಂದೂಸ್ತಾನಿ ಶೈಲಿಯ ಗಾಯನ ಪ್ರಸ್ತುತಪಡಿಸಿದರು. ಶ್ರೀ ಯಮನೂರಪ್ಪ ಹಾಗೂ ಶ್ರೀ ಚೆನ್ನಯ್ಯ ರ್ಯಾವಕಿ ಸುಗಮ ಸಂಗೀತದಲ್ಲಿ ಆಲಾಪಿಸಿದರು. ಆಯೋಜಕ ಶ್ರೀ ಮಹಂತಯ್ಯ ಶಾಸ್ತ್ರಿ ಹಿರೇಮಠರು ವಚನಗಳ ಸಾರಕ್ಕೆ ಧ್ವನಿ ಜೋಡಿಸಿದರು. ಒಟ್ಟಾರೆ ಕೆಲಕಾಲ ಜನರ ಮನಸ್ಸು ಗೀತಗಾಯನದ ತರಂಗಗಳಲ್ಲಿ ಮುದವನ್ನೇ ಪಡೆಯಿತು.
साजन मोर घर आ, आ, साजन मोर घर आ, आ, साजन मोर घर आ, आ, साजन मोर घर आ।
ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾ ಲೋಕಾಯುಕ್ತ ಆರಕ್ಷಕ ಗಿರೀಶ್ ರೋಡಕರ್ ಮಾತನಾಡಿ, ಸಂಗೀತಕ್ಕೆ ತಾವು ಜೋಡಿಕೊಂಡ ಕ್ಷಣಗಳನ್ನು ನೆನಪಿಸಿಕೊಟ್ಟರು.
ಆ ಕಾಲದಲ್ಲಿ ಪುಟ್ಟರಾಜ ಗವಾಯಿಗಳು ಯಾವುದೇ ವಿಷಯವನ್ನು ತಲೆಗೆ ತಗೊಳ್ಳಬಾರ್ದು. ಯಾಕಂದರೆ ಈಗ ಏನೋ ನಾವು ಭಾಳ ಜನ ಸುಶಿಕ್ಷಿತರಾಗಿದ್ದೀವಿ, ಎಲ್ಲ ಆಗಿದ್ದೀವಿ. ಜಾರ್ ಯಾವುದು ಯಾವುದು ಜಾತಿ ಮತ ಪಂಥ ಯಾವುದು ಈಗ ನೋಡದೇ ಇರುವಂಥ ಸಂದರ್ಭದಲ್ಲೂ ನಾವು ಬಂದಿದ್ದೀವಿ. ಆ ಕಾಲದಲ್ಲಿ ಅದು ಯಾವುದನ್ನು ವಿಚಾರ ಮಾಡಲಾರದೆ ಅಂಧ ಮಕ್ಕಳ, ಅನಾಥ ಮಕ್ಕಳ, ವಿಕಲಚೇತನರಿಗೆ ಸಂಗೀತ ಅಭ್ಯಾಸವನ್ನು ಮಾಡಿ ತಾನೂ ಸಹಿತ ತನ್ನ ಐದನೇ ವರ್ಷದಿಂದ ಮಾಡಿದಂಥ ತಪಸ್ಸು. ಈ ಗುರುಗಳು ಮಾಡಿರೋದು ತನ್ನ ಐದನೇ ವರ್ಷದಿಂದ ಮಾಡಿರುವಂಥ ತಪಸ್ಸು. ಸಾಕಷ್ಟು ಸಂಗೀತ ವಿದ್ವಾಂಸರು ಎಲ್ಲ ಬಹಳ ಅವರು ಶಿಷ್ಯರಿಗೆ ಆ ಒಂದು ಶಿಷ್ಯರ ಒಂದು ಬಳ್ಳಿಯನ್ನೇ ಹಬ್ಬಿಬಿಟ್ಟಿದೆ ಇಡೀ ಪ್ರಪಂಚದಾದ್ಯಂತ.
ಸಂಗೀತದ ಆಹ್ಲಾದದಲ್ಲಿ ಇರುವಾಗಲೇ ಸಭಿಕರ ಹಸಿದ ಹೊಟ್ಟೆಗೆ ಶ್ರೀ ಗುರಯ್ಯ ಹಿರೇಮಠರ ತಂಡ ಗೋಧಿ ಹುಗ್ಗಿ ಉಣಬಡಿಸಿತು. ಒಟ್ಟಾರೆ ವಾರಾಂತ್ಯದ ಈ ಸಂಗೀತ ಸಂಜೆ ಹೊಸ ವಾರದ ಜೀವನಕ್ಕೆ ಸ್ಫೂರ್ತಿಯಾಗಿ ಜೊತೆ ಸೇರಿಕೊಂಡಿತು. Annappa B Gowda, Vishwaplus T V, Koppal.
Gurukumara Panchakshareshwara Gurukumara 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 Panchakshari.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.